ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ವಿಶ್ವಗುರು ಬಸವಣ್ಣನವರ ಒಂದು ಭಾರಿ ಅದ್ಭುತವಾದ ವಚನವನ್ನು ನೋಡೋಣ. ಈ ವಚನದಲ್ಲಿ ಬಸವಣ್ಣನವರು ಅಧಿಕಾರಕ್ಕೂ ಮತ್ತು ಭಕ್ತಿಗೂ ಇರುವ ವ್ಯತ್ಯಾಸವನ್ನು ಎಷ್ಟು ಸರಳವಾಗಿ, ಎಷ್ಟು ಚಂದವಾಗಿ ಹೇಳಿದ್ದಾರೆ ಅಂತ ನೋಡೋಣ. ಅಂತಹ ಒಂದು ವಚನವನ್ನು ನೋಡೋಣ ಸ್ನೇಹಿತರೆ. ಅರಸನ ಮನೆಯಲ್ಲಿ ಅರಸಿಯಾಗಿಪ್ಪುದರಿಂದ ಭಕ್ತರ ಮನೆಯಲ್ಲಿ ತುತ್ತಾಗಿಪ್ಪುದು ಕರಲೇಸಯ್ಯ. ತಾರೋ ಅಗ್ವಣಿಯ ನೀಡೋ ಪತ್ರೆಯ ಲಿಂಗಕ್ಕೆ ಬೋನವ ಹಿಡಿಯೋ ಎಂಬರು, ಕೂಡಲ ಸಂಗನ ಮಹಾಮನೆಯಲ್ಲಿ ಒಕ್ಕುದನುಣ್ಣೋ ತೊತ್ತೆ ಎಂಬರು. ಅರಸನ ಮನೆಯಲ್ಲಿ ಅರಸಿಯಾಗಿಪ್ಪುದರಿಂದ ಭಕ್ತರ ಮನೆಯಲ್ಲಿ ತುತ್ತಾಗಿಪ್ಪುದು ಕರಲೇಸಯ್ಯ. ತಾರೋ ಅಗ್ವಣಿಯ ನೀಡೋ ಪತ್ರೆಯ ಲಿಂಗಕ್ಕೆ ಬೋನವ ಹಿಡಿಯೋ ಎಂಬರು, ಕೂಡಲ ಸಂಗನ ಮಹಾಮನೆಯಲ್ಲಿ ಒಕ್ಕುದನುಣ್ಣೋ ತೊತ್ತೆ ಎಂಬರು. ನೋಡಿ ಎಷ್ಟು ಅದ್ಭುತವಾಗಿದೆ. ಇದರ ಅರ್ಥವನ್ನು ನೋಡೋಣ. ಮೊದಲ ಸಾಲಲ್ಲಿ ಹೇಳ್ತಾರೆ, ಅರಸರ ಮನೆಯಲ್ಲಿ ಅರಸಿಯಾಗಿಪ್ಪುದರಿಂದ ಭಕ್ತರ ಮನೆಯ ತುತ್ತಾಗಿಪ್ಪುದು ಕರಲೇಸಯ್ಯ ಅಂತ ನೇರವಾಗಿ ಹೇಳ್ತಾರೆ ಬಸವಣ್ಣನವರು. ಇದ್ರ ಅರ್ಥ ಏನಪ್ಪ ಅಂತ ಅಂದರೆ, ಬಹಳ ಸಹಜ, ಆದರೆ ಇದರೊಳಗಿನ ಅರ್ಥ ಇದೆಯಲ್ಲ, ಇದು ಬಹಳ ಆಳವಾದದ್ದು. ಒಂದೊಂದಾಗಿ ವಚನದ ಒಂದು ಸಾಲನ್ನು ಬಿಡಿಸಿ ನೋಡೋದಾದರೆ, ಮುಖ್ಯವಾಗಿ ಹೋಲಿಕೆ ಇರೋದು ಇವರಿಬ್ಬರ ನಡುವೆ. ಒಂದು ಕಡೆ ರಾಜನ ಅರಮನೆಯಲ್ಲಿ ರಾಣಿಯಾಗಿ ಮೆರೆಯುವಂತಹ ಒಂದು ಅರಸಿ, ಮತ್ತೊಂದು ಕಡೆ ಭಕ್ತರ ಮನೆಯಲ್ಲಿ ಸೇವೆ ಮಾಡುವ ತೊತ್ತು. ನೋಡೋದಕ್ಕೆ ಅರಸಿ ಜೀವನ ಭಾರಿ ಚಂದ ಕಾಣಿಸುತ್ತೆ. ಅದು ನಿಜವಾಗ್ಲೂ ಹೆಂಗೈತೆ ಅಂತ ಅಂದರೆ ಯೋಚನೆ ಮಾಡಬೇಕಾದ ವಿಷಯ. ಈಗ ಒಂದು ಅರಸರ ಮನೆಯಲ್ಲಿ ಅಂದ ತಕ್ಷಣ ನಮ್ಮ ಕಣ್ಮುಂದೆ ಏನು ಬರ್ತದೆ ಅಂದರೆ, ಆ ದೊಡ್ಡ ಅರಮನೆ, ಚಿನ್ನ, ವಜ್ರ, ವೈಡೂರ್ಯ, ಸುತ್ತಲೂ ಆಳು ಕಾಳು, ಅಬ್ಬಬ್ಬ ಹೇಳೋಕ್ಕೆ ಭಾರಿ ಚಂದ ಅನಿಸುತ್ತೆ. ಆದರೆ ನಮ್ಮ ಬಸವಣ್ಣನವರು ಹೇಳ್ತಾರೆ, ಏನಪ್ಪ ಅದು ಅಂದರೆ, ಅರಮನೆಯಲ್ಲ, ಅದೊಂದು ಬಂಗಾರದ ಪಂಜರ ಅಂತಾರೆ. ಯಾಕಂದರೆ ರಾಣಿಗೆ ಆಸ್ತಿ ಸಂಪತ್ತು ಇರಬಹುದು, ಆದರೆ ಸ್ವತಂತ್ರ ಇರಲ್ಲ. ಹೆಂಗೆ ನುಡಿಬೇಕು, ಹೆಂಗೆ ಮಾತಾಡಬೇಕು, ಎಲ್ಲಿ ಕೂತ್ಕೋಬೇಕು ಅಂತ ಸಾವಿರಾರು ಕಟ್ಟುಪಾಡುಗಳನ್ನು ತನ್ನ ಆ ಸ್ಥಾನಮಾನ ಉಳಿಸಿಕೊಳ್ಳೋಕೆ ದಿನ ಒದ್ದಾಡಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಆಕೆ ಖುಷಿಯಾಗಿ ಆಕೆ ಕೈ ಇರಂಗಿಲ್ಲ. ಅದು ರಾಜನ ಒಂದು ಮೂಡ್ ಮೇಲೆ ಇರುತ್ತೆ, ಅಂದರೆ ಪರಿಸ್ಥಿತಿ ಹಂಗೆ ಇರುತ್ತೆ. ರಾಜ ಏನಾದರೂ ಗರಮಾಗಿ ಕೂತಿದ್ದ ಅಂತಂದ್ರೆ ಮುಗೀತು ಕತೆ. ಇಡೀ ಅರಮನೆ ಸ್ಮಶಾನ ಶಾಂತಿ. ರಾಣಿಗೆ ಏನಾದರೂ ಜೋಕ್ ನೆನಪಾಗಿ ಹೊಟ್ಟೆ ಉರಿಯೋ ಹಾಗೆ ನಗು ಬಂತು ಅಂದರೆ ನಗಕ್ಕೆ ಬಾಯನ್ನು ತೆರೆಯಂಗಿಲ್ಲ. ರಾಜ ನಕ್ರೆ ಇವಳು ಮಾತ್ರ ಹಲ್ಕಿರಿಬೇಕು, ರಾಜ ಹತ್ರೆ ಇವ್ರು ಮಾತ್ರ ಕಣ್ಣೀರು ಹಾಕ್ಬೇಕು. ಇದ್ಯಾವುದು ನ್ಯಾಯ ರೀ? ಇದಕ್ಕಿಂತ ಜೈಲೇ ವಾಸಿ ಅಂತ ಅನ್ನಿಸ್ಬಿಡುತ್ತೆ. ಅರಮನೆ ಕತೆ ಸಾಕು. ಈಗ ವಚನದ ಇನ್ನೊಂದು ಭಾಗಕ್ಕೆ ಬರೋದಾದ್ರೆ, ಅರಮನೆ ಒಂದು ಬಂಗಾರದ ಪಂಜರ, ಆದರೆ ಭಕ್ತರ ಮನೆ ಯಾಕಷ್ಟು ಶ್ರೇಷ್ಠ ಅಂತಾರೆ ಬಸವಣ್ಣನವರು ಇಲ್ಲಿ. ಅಂಥದ್ದು ಏನೈತೆ? ಈ ತತ್ವವನ್ನು ಮತ್ತಷ್ಟು ಆಳವಾಗಿ ತಿಳ್ಕೊಳೋದಾದ್ರೆ, ಈಗ ಭಕ್ತರ ಮನೆಯಲ್ಲಿ, ಭಕ್ತರ ಮನೆ ಅಂತ ಅಂದರೆ ಅಲ್ಲಿ ಬಂಗಾರ ಬೆಳ್ಳಿ ಏನೂ ಇರಲ್ಲ. ಅದರಲ್ಲಿ ಭಕ್ತಿ ಅನ್ನೋ ಸಮೃದ್ಧಿ ಇರುತ್ತೆ, ಒಂದು ಉದ್ದೇಶ ಇರುತ್ತೆ. ಅಲ್ಲಿ ಮಾಡೋ ಪ್ರತಿಯೊಂದು ಕೆಲಸಕ್ಕೂ ಒಂದು ಅರ್ಥ ಇರುತ್ತೆ. ಅದು ಬರೀ ಕೆಲಸ ಆಗಿರಲ್ಲ, ಅದೊಂದು ಸೇವೆ ಆಗಿರುತ್ತೆ. ಬಸವಣ್ಣನವರು ಇಲ್ಲಿ ಮಾಡೋ ಕೆಲಸಗಳನ್ನೇ ಉದಾಹರಣೆಯಾಗಿ ಕೊಡ್ತಾರೆ.
ತುತ್ತೆ ಪೂಜೆಗೆ ನಿರ್ತ ಪ್ರತಿ ಕೊಡು ಲಿಂಗಕ್ಕೆ ನೈವೇದ್ಯ ಹಿಡಿ ಅಂತ ಹೇಳಿದಾಗ ಅದು ಆಜ್ಞೆ ಥರ ಕಾಣ್ಬೋದು, ಆದರೆ ಅದು ಆಜ್ಞೆ ಅಲ್ಲ, ಅದೊಂದು ಗೌರವ. ಆ ಸೇವೆಯನ್ನು ಮಾಡುವಂಥ ಒಂದು ಅವಕಾಶ ಸಿಕ್ಕಿದ್ದೇ ನಮ್ಮ ಪುಣ್ಯ ಅಂತ ಭಕ್ತರು ತಿಳ್ಕೊಬೇಕು. ಇಲ್ಲಿ ತುತ್ತು ಅಥವಾ ದಾಸಿ ಅನ್ನೋ ಪದವನ್ನು ನಾವು ಗುಲಾಮಗಿರಿ ಅಂತ ತಗೋಬಾರ್ದು. ಇದು ಪ್ರೀತಿಯಿಂದ, ಸ್ವಇಚ್ಛೆಯಿಂದ, ಖುಷಿಯಿಂದ ಮಾಡೋ ಸೇವೆ. ಈ ಸೇವೆಯ ಒಳಗೆ ಅವಮಾನ ಇಲ್ಲ, ಬದಲಾಗಿ ಅತೀವವಾದ ಆನಂದ ಮತ್ತು ಆಧ್ಯಾತ್ಮಿಕ ತೃಪ್ತಿ ಇದೆ. ಅದಕ್ಕೆ ನೋಡಿ, ಬಸವಣ್ಣನವರು ಬರೀ ಲೇಸು ಅಂತ ಹೇಳಲಿಲ್ಲ, ಕರಲೇಸಯ್ಯ ಅಂತ ಒತ್ತಿ ಹೇಳ್ತಾರೆ. ಕರ ಅಂದ್ರೆ ಅತ್ಯಂತ ಅತಿಶಯವಾದ ಆ ಅರಮನೆಯ ಅಧಿಕಾರದ ಜೊಂಬ, ಒತ್ತಡದ ಬದುಕಿಗಿಂತ ಭಕ್ತರ ಮನೆಯಲ್ಲಿ ಪ್ರೀತಿಯಿಂದ ಸೇವೆ ಮಾಡು, ಜೀವನವೇ ಸಾವಿರ ಪಾಲು ಶ್ರೇಷ್ಠ ಅನ್ನೋದು ಅವರ ಸ್ಪಷ್ಟವಾದ ಅಭಿಪ್ರಾಯ. ಇಷ್ಟಕ್ಕೆ ವಚನ ಮುಗಿಲಿಲ್ಲ. ಈ ವಚನದ ಕೊನೆಯಲ್ಲಿ ಬಸವಣ್ಣನವರು ಹೇಳ್ತಾರೆ, ಈ ಸೇವಾ ಮನೋಭಾವ ಭಾವಕ್ಕೆ ಸಿಗೋ ಒಂದು ಅತ್ಯುನ್ನತ ಗೌರವದ ಬಗ್ಗೆ ಹೇಳ್ತಾರೆ. ಈ ವಚನದ ಒಂದು ಕೊನೆಯ ಸಾಲಲ್ಲಿ ಎಷ್ಟು ಅರ್ಥ ಇದೆ ನೋಡಿ. ಭಕ್ತರ ಮನೆಯಾಗೆ ಯಾರು ನಿಸ್ವಾರ್ಥ ಸೇವೆ ಮಾಡ್ತಾರೋ ಅಂಥವರಿಗೆ ಸಾಕ್ಷಾತ್ ಕೂಡಲ ಸಂಗಮ ದೇವ ಮಹಾಮನೆಯಲ್ಲಿ ಅಂದ್ರೆ ಕೈಲಾಸದಲ್ಲಿ ಪ್ರಸಾದವನ್ನ ಸ್ವೀಕರಿಸೋ ದಾಸಿ ಅಂತ ಕರೀತಾರಂತೆ. ಅಂದ್ರೆ ದೇವರಿಗೆ ಅರ್ಪಿಸಿದ ಪ್ರಸಾದವನ್ನೇ ಸ್ವೀಕರಿಸೋ ಗೌರವ ಸಿಗುತ್ತೆ. ಇದಕ್ಕಿಂತ ದೊಡ್ಡ ಪ್ರಶಸ್ತಿ, ಇದಕ್ಕಿಂತ ದೊಡ್ಡ ಪ್ರಮೋಷನ್ ಬೇಕಾ? ಹಂಗಾದ್ರೆ ಈ ಎರಡೂ ದಾರಿಗಳ ಕೊನೆಗೆ ಸಿಗೋದೇನು? ಅರಸಿಗೆ ಸಿಗೋದು ತಾತ್ಕಾಲಿಕವಾದ ಸಂಪತ್ತು ಮತ್ತು ಸ್ಥಾನಮಾನ. ಆದರೆ ತುತ್ತಿಗೆ ಅಂದ್ರೆ ಆ ಸೇವಕಿಗೆ ಸಿಗೋದು ಶಾಶ್ವತವಾದ ಆಧ್ಯಾತ್ಮಿಕ ತೃಪ್ತಿ ಮತ್ತು ದೇವರಿಗೆ ಹತ್ತಿರವಾಗುವಂತಹ ಒಂದು ಭಾಗ್ಯ. ಈಗ ಯಾವುದು ಲೇಸು? ಹಾಗಾದ್ರೆ ಈ ಇಡೀ ವಚನದ ಸಾರಾಂಶ ಏನು? ಒಂದು ಬಹಳ ಸರಳವಾದ ನಿಜವಾದ ಶ್ರೀಮಂತಿಕೆ ಇರೋದು ನಮ್ಮ ಹತ್ರ ಏನೈತಿ ಅನ್ನೋದ್ರಾಗೆ, ನಾವು ಯಾರು ಯಾರಿಗೆ ಯಾವ ಮನೋಭಾವದಿಂದ ಸೇವೆ ಮಾಡ್ತೀವಿ ಅನ್ನೋದ್ರಲ್ಲಿ ಇದೆ. ನಿಸ್ವಾರ್ಥ ಸೇವೆಗಿಂತ ದೊಡ್ಡ ಸಂಪತ್ತು ಈ ಜಗತ್ತಿನಾಗೆ ಇನ್ನೊಂದಿಲ್ಲ. ಕೊನೆಯದಾಗಿ ಒಂದು ಪ್ರಶ್ನೆ, ಬಸವಣ್ಣನವರು ಹೇಳಿದಾಗೆ ನಮ್ಮ ಜೀವನದಲ್ಲಿ ನಾವು ಬಂಗಾರದ ಪಂಜರದಾಗಿರೋ ಅರಸನಾಗಬೇಕು ಅಥವಾ ಪ್ರೀತಿಯಿಂದ ಸೇವೆ ಮಾಡೋ ತುತ್ತಾಗಬೇಕು? ನಿಜವಾದ ಶ್ರೀಮಂತಿಕೆ ಇರೋದು ಎಲ್ಲಿ? ಇದರ ಬಗ್ಗೆ ಎಲ್ಲರೂ ಯೋಚನೆ ಮಾಡೋಣ. ಅದೇ ರೀತಿ ಹೆಚ್ಚು ಹೆಚ್ಚು ವಿಡಿಯೋ ಮಾಡಲು ಪ್ರೋತ್ಸಾಹಿಸಿ. ನಿಮ್ಮ ಪ್ರೋತ್ಸಾಹವೇ ನನಗೆ ಶಕ್ತಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಬರುವೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.